ಲಲಿತಾ, ಮೀನು ಸಾರು ಬೇಕವ್ವ ನಿಂಗೆ?
ನಂಗೊಂದು ತಟ್ಟೆಗೆ ಹಾಕ್ಕೊಡಿ ಆಂಟಿ.
ಮೀನು ಸಾರು ತಿಂತೀಯವ್ವ?
ಆಂಟಿ ಜಾಸ್ತಿ ಮುಳ್ಳಿರ್ತಾವ ಅದ್ರಲ್ಲಿ.
ಈ ಮುಳ್ಳಿರೋ ಚಪ್ಪಲಿ ಹಾಕತ್ತೀನೋ, ಹ್ಞೂ ಬಿಡ್ಸ್ಕೊಂತೀನೋ ಚಪ್ಪಲಿ ಹಾಕ್ಕೊಂಡು.
ಹ್ಮ್.
ಒಲಿ ಜೋಕ್ ಮಾಡಿದೆ, ಬಿಡಿಸ್ಕೊಂಡು ತಿನ್ಬೋದು ನಿಧಾನಕ್ಕೆ. ಸಾರು ಕುಡಿತೀಯಾ? ಊಟ ಮಾಡುವಾಗ ಹಂಗೆ ಮೀನು ತಿನ್ನುವಾಗ ಹಂಗೆ ಸಿಗ್ತೀಯಾ? ಇವಾಗ ಹಾಕ್ಕೊಡ್ಲ ಬಟ್ಲಿಗೆ?
ಸಾಂಬಾರ್ ಸಾಂಬಾರ್ ಕುಡಿತೀನಿ.
ಸಾಂಬಾರು ಕುಡಿತೀಯಾ?
ಹ್ಮ್.
ಹಂಗಂದ್ರೆ ಇನ್ನೊಂಚೂರು ಮಳ್ಳಿ ತಡಿ. ಯಾವಾಗೂ ಮಗಳು ಮಾಡು, ಫ್ರೆಂಡಿಗೆ ಮಾಡು, ಅದು ಇದು ಚಿಕನು ಮಟನ್ ಅಂತ ಇದೆ. ಇವತ್ತು ನನಗೋಸ್ಕರ ಮೀನು ತರಿಸಿ ಮೀನು ಸಾರು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ರವ. ಎಲ್ಲೋ ಇದ್ದು ಎಲ್ಲೋ ಎಷ್ಟು ಜನ ವಿಡಿಯೋ ಹಾಕ್ತಾರೆ, ಎಷ್ಟು ಜನ ಅಡುಗೆಗಳು ಹಾಕ್ತಾರೆ. ಗಂಡಸ್ರುಗಳೆಲ್ಲ ಈಗ ಹೋಗ್ಬಿಟ್ಟು ಅದಾಗ್ತೆ ಇದಾಗ್ತೆ ಉಳ್ಳಾಗಡ್ಡೆ ಹಾಕ್ತೆ ಅಂತೆಲ್ಲ ಮಾಡಿ ಮಾಡಿ ತೋರಿಸ್ತಾರೆ. ಅಷ್ಟು ವಿಡಿಯೋದಲ್ಲಿ ಅಷ್ಟು ಅಡುಗೆಗಳಲ್ಲಿ ನನ್ನ ಗುರುತಿಸಿ ಚನ್ನಪಟ್ಟಣ ಗೊಂಬೆನಾಡಿನ ಕೈ ರುಚಿ ಲಕ್ಷ್ಮಮ್ಮ ಅಂತ ನನ್ನ ಗುರುತಿಸಿ ನೀವು ಕಮೆಂಟ್ ಮಾಡಿ, ಫಾಲೋವರ್ಸ್ ಆಗಿ, ಏನೋ ಸಬ್ಸ್ಕ್ರೈಬ್ಸ್ ಮಾಡಿ ದುಡ್ಡು ಬರೋಂಗೆ ಮಾಡಿದ್ದೀರಾ. ನಿಮಗೆ ನಾನು ಯಾವಾಗೂ ಚಿರಋಣಿ. ನನಗೋಸ್ಕರ ಇವತ್ತು ಮೀನು ಸಾರು ಮಾಡ್ಕೋತಾ ಇದ್ದೀನಿ. ನಿಮಗೋಸ್ಕರ ಆಂಟಿ ತಿಂದರೆ ನಮಗೋಸ್ಕರ ಬೇಡವಾ ಅನ್ಬೇಡ್ರಿ. ಎಲ್ಲರಿಗೂ ಒಂದು ದಿವಸ ನಾನು ಯಾರು ನನ್ನ ಕಮೆಂಟ್ ಮಾಡಿ ನನಗೆಲ್ಲ ಹೆಲ್ಪ್ ಮಾಡಿ ನನ್ನ ಇಷ್ಟು ಬೆಳೆಸಿದ್ದೀರಾ, ಅವ್ರಿಗೆಲ್ಲರಿಗೂ ಒಂದು ದಿವಸ ನನ್ನ ತೋಟದ ಮನೆಯಲ್ಲಿ ಅಡುಗೆ ಮಾಡಿ ಊಟಕ್ಕೆ ಹಾಕ್ಬೇಕಂತ ಮನಸ್ಸಲ್ಲಿದೆ. ಇನ್ನೂ ಕೈಗೆ ದುಡ್ಡು ಬಂದಿಲ್ಲ, ಬರ್ತಾಯಿದೆ ಡಾಲರ್ಸು ಒಂದೋ ಎರಡೋ ನಾಲ್ಕೋ ಐದೋ ಅಂತ ಈ ಥರ. ಕೈಗೆ ದುಡ್ಡು ಬಂದ ತಕ್ಷಣ ಯಾರು ನೀವು ನನಗೆ ಇದು ಮಾಡಿದ್ದೀರಾ, ಹೆಲ್ಪ್ ಮಾಡಿದ್ದೀರಾ, ಅವ್ರ ಹತ್ರದವ್ರಾಗಿರ್ಬೋದು, ದೂರದವ್ರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾರೇ ಆಗಲಿ, ಆಂಟಿ ನಿಮಗೆ ನನ್ನ ಎಲ್ಲರೂ ಗುರುತಿಸಿ ಮಾತಾಡಿಸ್ತಾ ಇದ್ದೀರಲ್ಲ ಗೊಂಬೆ ನಾಡಿನ ಕೈರುಚಿ ಲಕ್ಷ್ಮಮ್ಮ ಅಂತ, ನಂಗೆ ತುಂಬ ಖುಷಿ ಆಗ್ತಾಯಿದೆ. ನೀವು ಬಂದು ನನಗೆ ಈ ಥರ ಮಾಡಿಕೊಡಿ ಆಂಟಿ ಅಂದರೆ ನಾನು ಮಾಡ್ಕೊಡ್ತೀನಿ ಕಣ್ರಪ್ಪ. ಹೆಂಗಸ್ರೇ ಆಗಿರ್ಬೋದು, ಗಂಡಸ್ರೇ ಆಗಿರ್ಬೋದು, ತುಂಬ ತುಂಬ thanks ನಿಮ್ಗೆಲ್ಲರಿಗೂ. ಬನ್ನಿ, ಬಾಯಲ್ಲಿ ನೀರು ಬರ್ತದೆ, ಮೀನು ಸಾರು ಮುದ್ದೆ ಊಟ ಮಾಡೋಣ. ಏನು ಆಂಟಿ ಯಾವಾಗೂ ಬಾಯಲ್ಲಿ ನೀರು ಬರ್ತದೆ ಏನು ಬೇಡಿ, ನಾನು ಮಾಡೋ ಅಡುಗೆಗೆ ಬಾಯಿ ನೀರು ಬರ್ತದೆ. ಮತ್ತು ನಿಮಗೆ ಬರುತ್ತಾ ಬರೋಲ್ಲ ಒಂದು ಕಮೆಂಟ್ ಮಾಡಿ ನನಗೆ, ಆಯಿತಾ? ಎರಡು ಕೆ ಜಿ ಮೀನಿಗೆ ಇಷ್ಟಪ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇನ್ನು ಬಿಸಿಲು ಕಾಲ ಶುರುವಾಯಿತು, ಮೀನು ತಿನ್ನಬಾರ್ದು. ಈಗ ಸ್ವಲ್ಪ ಚಳಿಗಾಲ ಇದೆಯಲ್ಲ, ನಮ್ಮ ಫ್ರೆಂಡವ್ರು ಯಜಮಾನ್ರು ಹಿಡ್ಕೊ ಬಂದಿದ್ರು, ಒಂದು ಎರಡು ಕೆ ಜಿ ಇಸ್ಕೊಂಡಿದ್ದೀನಿ, ಅವ್ರು ಮಾರ್ತಾರೆ. ಕೆ ಜಿ ನೂರಿಪ್ಪತ್ತೈದು ರೂಪಾಯಿ. ಜಿಲೇಬಿ ಮೀನು ತುಂಬ ಚೆನ್ನಾಗಿದೆ. ಸಾಂಬಾರು ಮಾಡ್ತಾಯಿದ್ದೀನಿ ತೆಳ್ಳಗೆ ಮೀನು ಸಾರು. ಇಷ್ಟಪ್ಪ ಹುಣ್ಸೆಹಣ್ಣು ಹಾಕಿ ಫಸ್ಟು ನೀರು ಹಾಕಿ ಉನಿ ಹಾಕೊಳ್ಳೋಣ. ಎರಡು ಕೆ ಜಿ ಮೀನಿಗೆ ಸ್ವಲ್ಪ ಒಂದು ಒಂದು ದಪ್ಪೋಳು, ಒಂದು ತೆಂಗಿನಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಜೀರಿಗೆ, ಒಂದು ಎರಡು ಗೆಡ್ಡೆ ಈರುಳ್ಳಿ, ದಪ್ಪದೊಂದು ಗೆಡ್ಡೆ ಎಲ್ಲ ಸಣ್ಣವು ಹಾಕಿದ್ದೀನಿ, ಎರಡು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕೆ ಜಿ ಟೊಮೆಟೊ ತೊಗೊಂಡಿದ್ದೀನಿ, ನಾಲ್ಕು ಟೊಮೆಟೊ ಹಾಕ್ತಾಯಿದ್ದೀನಿ. ಇದು ಬೇಳೆ ಸಾರು ಪೌಡ್ರು ಇದು. ಇದರಲ್ಲಿ ಒಂದು ನಾಲ್ಕೈದು ಸ್ಪೂನ್ ಹುಡಿ ಹಾಕ್ಕೋತೀನಿ. ಮೀನು ಸಾರಿಗೆ ಹುಳಿ ಬಿಡ್ತೀವಲ್ಲ, ಬೇಳೆ ಸಾರು ಹುಡಿನೇ ಹಾಕಬೇಕು. ಮತ್ತು ಧನಿಯಾ ಪುಡಿ ಅದೆಲ್ಲ ಹಾಕ್ಬಾರ್ದು, ಶುಂಠಿ ಚಕ್ಕೆ ಲವಂಗ ಅವೆಲ್ಲ ಹಾಕ್ಬಾರ್ದು. ಹುಳಿ ಬಿಡೋದ್ರಿಂದ ಸಾಂಬಾರು ಹುಡಿನೇ ಹಾಕಬೇಕು. ಮೀನು ಸಾರು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪನೇ ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ರುಬ್ಬಕ್ಕೆಲ್ಲ ಹಾಕಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳೋಣ.
ಸ್ವಲ್ಪ ಬೇಯಲಿ ಈರುಳ್ಳಿ ಎಣ್ಣೆ ಇಲ್ಲಿ. ಒಬ್ಬೊಬ್ಬರು ಮೀನು ಸಾರಿಗೆ ಒಗ್ಗರಣೆ ಮಾಡಲ್ಲ, ಸುಮ್ಮನೆ ಹಂಗೆ ಆಡಿಸ್ಬಿಟ್ಟು ಹುಳಿ ಕಲಸಿ ಮಡಗ್ಬಿಡ್ತಾರೆ. ಅದಕ್ಕೆ ಮೀನು ತೊಳೆದು ಹಾಕ್ತಾರೆ. ನಾನು ಸ್ವಲ್ಪ ಖಾರ ಎಣ್ಣೆಲಿ ಬೇಯಿಸ್ಕೊಂಡು ಹಾಕುವ ಅಂತ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವು ಹೆಂಗೆ ಮಾಡ್ತೀರಾ ಮೀನು ಸಾರು, ಇನ್ನು ಹೆಂಗೆ ಮಾಡ್ತೀರಾ, ನೀವು ಹೆಂಗೆ ಮಾಡ್ತೀರಾ ನಂಗೊಂದು ಕಮೆಂಟ್ ಮಾಡಿ. ಮೀನು ಸಾರು ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ಹಳ್ಳಿಗಳಲ್ಲಿ ಅಷ್ಟೇ ಹುಣ್ಸೆಹಣ್ಣು ತೆಂಗಿನಕಾಯಿ ಹುಡಿ ಎಲ್ಲ ರುಬ್ಬಿಟ್ಟು ಆಡಿಸ್ಬಿಟ್ಟು ಹುಣ್ಸೆಹಣ್ಣು ಕ ಕಿವುಚ್ಬಿಟ್ಟು ಉಯ್ದ್ಬಿಟ್ಟು ಮಳ್ಳಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಖಾರ ಎಲ್ಲ ಬೆಂದ್ಬಿಟ್ಟು ಮೀನು ತೊಳೆದಾಕ್ತಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ ಸಿಟಿಯವ್ರಿಗೂ ಹೆಂಗೆ ಅಂತ. ನೀವು ಯಾವ ಥರ ಮಾಡ್ತೀರಾ ಅಂತ ಒಂದು ಕಮೆಂಟ್ ಮಾಡಿ ನನಗೆ. ಮೀನು ಸಾರು ಹೆಂಗೆ ಮಾಡೋದು ಅಂತ ನಂಗೊಂದು ಹೇಳ್ಕೊಡಿ. ಈರುಳ್ಳಿ ಫ್ರೈ ಆಗಿದೆ, ಸ್ವಲ್ಪ ರುಬ್ಬಿದ್ದೆ ತೆಂಗಿನಕಾಯಿ ಇದೆಲ್ಲ ಹಾಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹುಡಿ ಟೊಮೆಟೊ ಎಲ್ಲ ರುಬ್ಕೋಬೇಕು, ಇದು ಬೇಯ್ತಾ ಇರಲಿ ಎಣ್ಣೆಯಲ್ಲಿ. ಇವಾಗ ಇದಕ್ಕೆ ನಾಲ್ಕು ಸ್ಪೂನ್ ಹುಡಿ ಹಾಕ್ತೀನಿ. ಒಂದು, ಎರಡು, ಮೂರು, ನಾಲ್ಕು ಸಾಕು ಸಾಂಬಾರು ಹುಡಿ. ಇದು ಟೊಮೆಟೊನು ಹಾಕ್ಬಿಡೋಣ, ಆಮೇಲೆ ಹುಣಸೆ ಹುಳಿ ಬಿಟ್ಕೊಳ್ಳೋಣ. ಇದು ಹಸಿ ರುಬ್ಕೊಬವ ನೀರು ಹಾಕ್ಕೊಂಡು ಇದು ಹಸಿ ಎಣ್ಣೆಲಿ ಬೇಯ್ತಾ ಇರಲಿ. ಇದು ಸಿಕ್ಕ ನೀರು ಹಾಕೊಂಡು ಕಲಸಿ ಉಯ್ಯೋದು. ಈಗ ಮಾಡಬೇಕಲ್ಲ ಅದು. ಈ ನೀರು ಕಲಸಿ ಹಾಕ್ಕೊಂಡು ಎಲ್ಲ ಹೆಚ್ಚಿಸ್ಕೋಬೇಕು ಅದನ್ನ, ಗಟ್ಟಿ ಮಾಡಬಾರ್ದು ಮೀನು ಸಾರು ಯಾವಾಗೂ. ಅದು ಕುದ್ದು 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 ಚೆನ್ನಾಗಾಗುತ್ತೆ. ನೀರು ಹಾಕಿದ್ದೀನಿ ಸಾಕು. ಹೊಸ ಹುಣಸೆ ಹುಳಿ ಕಲಸ್ಬಿಡ್ತೀವಲ್ಲ, ಆಗ ಹುಣಸೆ ಹುಳಿ ಕಲಸ್ಬಿಟ್ರೆ ಸಾಕು. ಎರಡು ಕೆ ಜಿ ಮೀನಿಗೆ ಹಿಂಗೆ ತೆಳಗಿರ್ಬೇಕಿಷ್ಟು. ಬೇಯ್ಲಿ ಉಪ್ಪೆಲ್ಲ ಹಾಕುವ, ಹುಳಿ ಬಿಡುವ, ಚೆನ್ನಾಗಿ ಬೆಂದು ಗಮ್ಮಂದು ಖಾರ ಗೀರ ಎಲ್ಲ ಉಪ್ಪು ಖಾರ ಎಲ್ಲ ಉಳಿದ್ಮೇಲೆ ಹುಣಸೆಹಣ್ಣು ಹಾಕ್ಕೋಬೇಕು, ಇದು ಮೀನು ಹಾಕ್ಕೋಬೇಕು. ಅದು ಬೇಯಲಿ ಖಾರ ಸಾಕು ನೀರು. ಮೀನು ಸಾರಿಗೆ ಖಾರ ಕುದೀತಾ ಇದೆ. ಈಗ ಇದಕ್ಕೆ ಹುಳಿ ಕಲಸ್ಬಿಡುವ, ಉಪ್ಪು ಹಾಕ್ಬಿಡುವ. ಇಷ್ಟು ಸ್ವಲ್ಪ ಹುಣ್ಸೆಹಣ್ಣು ಗಟ್ಟಿಗೆ ಒಂಚೂರು ಹುಳಿ ಮುಂದೆ ಇದ್ದರೆ ಚೆನ್ನಾಗಾಯ್ತದೆ, ಪುಳ್ ಪುಳ್ಳು ಚೆನ್ನಾಗಿರ್ತದೆ. ತಂಗ್ ಮೀನು ಸಾರು ಯಾವಾಗೂ ತಂಗ್ಳಿಗೆ ತಿನ್ಬೇಕು, ಅಲ್ಲೇ ಮಾಡಿ ಅಲ್ಲೇ ತಿನ್ನಬಾರ್ದು, ಬೆಳಗ್ಗೆ ಹೊತ್ತು ತಿನ್ನಬೇಕು. ನನ್ನ ಮಗನಿಗೆ ಮೀನು ಸಾರು ಇಡ್ಲಿ ಅಂದರೆ ಸಖತ್ ಇಷ್ಟ. ನನ್ನ ಮಗ ಬರಲ್ಲ. ನೀವು ಕೇಳ್ಬೋದು ಕಮೆಂಟಲ್ಲಿ, ಏನು ಯಾವಾಗೂ ಮಗಳಿಗೆ ಹೇಳ್ತಿರಲ್ಲ, ಮಗ ಮಗ ಇಲ್ವೇ ಸೊಸೆ ಇಲ್ವೇ ಒಬ್ಬಳೇ ಮಗಳೇ ಅಂತ ಕೇಳ್ಬೋದು. ನಾನೇ ಹೇಳ್ಬಿಡ್ತೀನಿ ನೀವು ಕೇಳೋಕೆ ಮುಂಚೆಗೆ. ಮಗನೂ ಅವನೇ ಸೊಸೆನೂ ಅವಳೇ, ಅವ್ರಿಗೆಲ್ಲ ಮಾಡ್ಕೊಳಕ್ಕೆ ಬೆಂಗ್ಳೂರಿಗೆ ಹೋಗೋಕ್ಕಾಗಲ್ತು. ವೀಡಿಯೋಗೋಸ್ಕರ ಇಲ್ಲಿ ನನ್ನ ಮಗಳು ಬಂದು ಮಾಡಮ್ಮ ಅಂತಾಳೆ, ಅವ್ರು ಬಂದಾಗ ಅವ್ರಿಗೂ ಮಾಡಿಕೊಡ್ತೀನಿ. ಆದರೆ ಅದು ವೀಡಿಯೋ ಮಾಡೋಕ್ಕಾಗಲ್ಲ ಆಯಿತಾ. ನನ್ನ ಮಗನಿಗೆ ಈರುಳ್ಳಿ ಇದು ಮೀನು ಸಾರು ಇಡ್ಲಿ ಅಂದರೆ ಇಷ್ಟ ಸಖತ್ತಾಗೆ, ಅದಕ್ಕೆ ಇಷ್ಟ ಹಾಕ್ತಾಯಿದ್ದೀನಿ. ಒಂಚೂರು ನೀರು ಹಾಕವ್ವ. ಉಪ್ಪು ಹಾಕ್ತಾಯಿದ್ದೀನಿ ಮೀನು ಸಾರಿಗೆ. ಹುಳಿ ಉಪ್ಪೆಲ್ಲ ಚೆನ್ನಾಗಿ ಮಳ್ಳಿ ಇದೊಂದು ಸ್ವಲ್ಪ ಹಂಗೆ ಬಿಡು, ಉಪ್ಪು ಜಾಸ್ತಿ ಆಯ್ತೇನೋ, ಆದರೆ ಆಗಲಿ ಬಿಡ್ರಿ ಅದಕ್ಕೆ.
ಉಪ್ಪು ಹುಳಿ ಇದ್ರೇ ಮೀನು ಸಾರು ಚೆನ್ನಾಗಾಗೋದು. ಸುಮ್ಮನೆ ಜೋಕ್ ಮಾಡಿದೆ ಏನು ಜಾಸ್ತಿ ಆಗಲ್ಲ. ಇದು ಬೇಯಲಿ ಮಳ್ಳಿ ಬೇರೆ ಕೆಲಸ ಮಾಡ್ಕೊಳ್ಳೋಣ, ಶಕ್ತಿ ಇಟ್ಕೊಳ್ಳೋಣ. ಎಲ್ಲ ಉಜ್ಜಿ ಚೆನ್ನಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡೋದೆ, ಉಪ್ಪೆಲ್ಲ ಹಸಿಟ್ಟೆಲ್ಲ ಹಾಕಿ ಚೆನ್ನಾಗಿ ತೊಳ್ಕೊಬೇಕಿದೆ. ಸಾರು ಮಳ್ತಾದೆ ಇವಾಗ ಹಾಕ್ಕೊಳ್ಳೋಣ. ಹೆಂಗೆ ಹಾಕ್ಬೇಕಂದ್ರೆ ಫಸ್ಟು ತಲೆ ಹಾಕಬೇಕು. ಹಿಂಗೆ ಒಂದೊಂದು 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 ಹಿಂಗೆ ಹಾಕಿ ಮಡ್ಬಿಡ್ಬೇಕು. ಹಿಂಗೆ ಅಳ್ಳಾಡ್ಸೋಕ್ಕಿಲ್ಲ. ಹಿಂಗೆ ಎಷ್ಟು ಮೀನು ಬಂದಿದೆ ಅಂದರೆ ಹೇಳ್ತೀನಿ, ತಲೆಯಲ್ಲಿ ನೋಡ್ಬಿಟ್ಟು ಹೇಳ್ತೀನಿ. ಮೂರು ಹಾಕಿದ್ದೀನಿ, ನಾಲ್ಕು ಐದು ಮೀನು ಬಂದಿದೆ ಎರಡು ಕೆ ಜಿಗೆ. ಸಣ್ಣವು ಬಂದ್ಬಿಟ್ಟವೆ. ಇದು ಐದು ಮೀನಿಗೆ ಇಷ್ಟು ಕಡಿ ಬಂದೈತೆ. ಕಡಿ ಎಲ್ಲ ಮೇಲೆ ಹಾಕ್ಕೋಬೇಕು. ದಪ್ಪ ಕಡಿ ಮೇಲೆ ಹಾಕಿ ಸ ಕೆಳಗಡೆ ಹಾಕಿ ಸಣ್ಣವು ಮೇಲೆ ಹಾಕ್ಕೋಬೇಕು. ಹಿಂಗೆ ಸುಮ್ಮನೆ ಒಂದ್ರ ಮೇಲೆ ಒಂದು ಹಿಂಗೆ ಮಡ್ಬಿಡ್ಬೇಕು. ಹಿಂಗೆ ಒಂದೆರಡು ಮಳೆ ಸಾಕು, ಜಾಸ್ತಿ ಬೇಯಿಸ್ಬಾರ್ದು. ನೋಡಿ ಹಿಂಗೆ. ಅದರಲ್ಲಿ ಸುಮ್ಮನೆ ಹಂಗೆ ಒಂದು ಸೌಟು ತಾಳಂಡಲ್ಲಿ ಹಿಂಗೆ ತಿರುಗ್ಬಿಟ್ಟು ಮುಚ್ಚಿಬಿಟ್ರೆ ಒಂದು ಮಳ್ಳು ಬೆಂದೋಯ್ತದೆ. ಜಾಸ್ತಿ ಬೆಂದ್ಬಿಟ್ರೆ ಅದು ಬರೀ ಮುಳ್ಳೆ, ಸಾರೆಲ್ಲ ಬರೀ ಮುಳ್ಳೆ ಆಗ್ಬಿಡ್ತದೆ. ಇಷ್ಟೇ. ಹ್ಞೂ ಮೀನು ಸಾರು ಯಾವತ್ತೂ ತೋರಿಸಿರಲ್ಲ ಹಳ್ಳಿ ಸಾರು. ಇದೇ ಮೀನು ಸಾರು, ಹಳ್ಳಿ ಸಾರು. ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹಿಂಗೆ ಅಂದ್ಬಿಡ್ಬೇಕು, ಹಿಂಗೆ ಹಿಂಗೆ. ಅದು ಹಂಗಂಗೆ ಹಂಗಂಗೆ ತಲೆ ಅಲ್ಲಲ್ಲೇ ಕೂತಿರಬೇಕು. ಎಲ್ಲ ಮುಳ್ಕೊಂಡು ಮೀನೆಲ್ಲ ಸಾಕು. ಸಾರು ತೆಳ್ಳೆ ಇದಿಷ್ಟೇ ಚೂರು. ಲಲಿತಾ, ಮೀನು ಸಾರು ಬೇಕವ್ವ ನಿಂಗೆ?
ನಂಗೊಂದು ತಟ್ಟೆಗೆ ಹಾಕ್ಕೊಡಿ ಆಂಟಿ.
ಮೀನು ಸಾರು ತಿಂತೀಯವ್ವ?
ಆಂಟಿ ಜಾಸ್ತಿ ಮುಳ್ಳಿರ್ತಾವ ಅದ್ರಲ್ಲಿ.
ಈ ಮುಳ್ಳಿರೋ ಚಪ್ಪಲಿ ಹಾಕತ್ತೀನೋ, ಬಿಡ್ಸ್ಕೊಂತೀನೋ ಚಪ್ಪಲಿ ಹಾಕ್ಕೊಂಡು.
ಹ್ಮ್.
ಒಲಿ ಜೋಕ್ ಮಾಡಿದೆ, ಬಿಡಿಸ್ಕೊಂಡು ತಿನ್ಬೋದು ನಿಧಾನಕ್ಕೆ. ಸಾರು ಕುಡಿತೀಯಾ? ಊಟ ಮಾಡುವಾಗ ಹಂಗೆ ಮೀನು ತಿನ್ನುವಾಗ ಹಂಗೆ ಸಿಗ್ತೀಯಾ? ಇವಾಗ ಹಾಕ್ಕೊಡ್ಲ ಬಟ್ಲಿಗೆ?
ಸಾಂಬಾರ್ ಸಾಂಬಾರ್ ಕುಡಿತೀನಿ.
ಸಾಂಬಾರು ಕುಡಿತೀಯಾ?
ಹ್ಮ್.
ಹಂಗಂದ್ರೆ ಇನ್ನೊಂಚೂರು ಮಳ್ಳಿ ತಡಿ, ಕುಡ್ಲಕಾಯಿ ಸಾಕ್ತೀನಿ, ಮಳ್ಕೊಳ್ಳಿ. ಎಣ್ಣೆ ಸತಿಗೆ ಏನು ಮಾಡ್ಬೇಕು ಗೊತ್ತಾ? ಹಿಂಗೆ ಫಸ್ಟು ಸೌಟಲ್ಲಿ ತಿರುಗ್ತೀವ, ಹಿಂಗೆ ಮಾಡ್ಬೇಕು. ಹಿಂಗೆ ಹಿಂಗೆ ಒಳಗೇನೆ ಹಂಗೆ ಮೀನು ಇದಾಗಬೇಕು. ಸೌಟು ಜಾಸ್ತಿ ಆಡಿಸ್ತಾ ಇದ್ದರೆ ಮೀನೆಲ್ಲ ಕಲಸೋಯ್ತವೆ. ಅದು ಹಂಗೆ ಇರಲಿ, ಇನ್ನೊಂದು ಸ್ವಲ್ಪ ಕುದಿಬೇಕು, ಕುದೀಲಿ. ಆಮೇಲೆ ಕುದ್ದಾದ್ಮೇಲೆ ಮುಚ್ಚಿ ಮಡಗ್ಬಿಟ್ರೆ ಆರದ್ಮೇಲೆ ಹಾಕೋ ತಿನ್ಬೇಕು. ಮೀನು ಸಾರು ಬಿಸಿ ಬಿಸಿ ತಿನ್ನಬಾರ್ದು. ಹ್ಞೂ, ಮೀನು ಸಾರು ರೆಡಿ ಇದೆ. ಇವಾಗ ಗಮ್ ಅಂತ ಇದೆ, ಎಲ್ಲರ ಮನೆಗೂ ಕೇಳಿಸ್ ಥರ ಇದೆ ಮೀನು ಸಾರು.
ಅಮ್ಮ ಕೇಳಿಸಲ್ಲಮ್ಮ.
ಘಮ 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 ಅದೇ ಕೇಳಿಸಲ್ಲ ಅಲ್ಲ, ವಾಸನೆ ಹೋಯ್ತದೆ ಅಂತ ಹೇಳಿದ್ದು. ಓಹೋ, ಏನು ನನಗಿನ್ನ ಫಸ್ಟ್ ಹುಟ್ಟಿರೋ ಥರ ಮಾತಾಡ್ತೀರಲ್ಲ, ಕೇಳಿಸಲ್ಲ ಅಂತ ಹೇಳಿದ್ದು, ವಾಸನೆ ಹೋಯ್ತದೆ ಅಂತ ಹೇಳಿದ್ದು. ಮೀನು ಸಾರು ಗಮ್ ಅಂತ ಇದೆ ಅಂತ.
ತಗೊಳ್ಳಿ ಆಂಟಿ, ಲೋಟಕ್ಕೆ ಹಾಕ್ಕೊಡಿ ನನಗೆ.
ತಗೋಬವ್ವ, ತಟ್ಟೆ ಬೇಡವೆ ಸೊರ್ರಂತ ಕುಡಿಯೋಕ್ಕೆ?
ಬೇಡ ನನಗೆ.
ಗ್ಲಾಸಲ್ಲಿ ಕುಡ್ದಿಯಾ?
ಬಿಸಿ ಬಿಸಿ ಕುಡಿ.
ಸರಿ, ಗಂಟು ಸುಟ್ಬಿಡ್ತದೆ ಇರು, ಸಾಕು. ಈಗ ಮೀನು ಸಾರು ರೆಡಿ ಇದೆ, ಎತ್ಕೊಂಬಿಡೋಣ. ಮೀನು ಬೆಂದವೆ. ಈಗ ಜಾಸ್ತಿ ಬೇಯಿಸಿದ್ರೆ ಅದು ಕಲ್ಸ್ಕೊಬಿಡ್ತವೆ, ತಿನ್ನೋಕ್ಕಾಗಲ್ಲ. ನೋಡಿ ಹಿಂಗೆ ಇರ್ಬೇಕು, ಹಿಂಗೆ ಇಷ್ಟೇ. ಹ್ಞೂ, ರೆಡಿ ಮೀನು ಸಾರು. ತಲೆ ತೋರಿಸ್ಬೇಕಾ? ತಲೆ ತಿನ್ಬೇಕಾ? ತಲೆ ಅಂದರೆ ಮೀನು ತಲೆ, ನನ್ನ ತಲೆ ಅಲ್ಲ, ಇದೇ ಮೀನು ತಲೆ. ಕಲ್ಸೋಗದೆ ಬೆಂದೋಗದೆ.
ಮೀನು ಸಾರು ರೆಡಿ ಆಗೋಗದೆ. ಮೀನು ಸಾರು ರೆಡಿ ಇದೆ. ಇದು ನನಗೋಸ್ಕರ ಮೀನು ತರ್ಸಿ ಮಾಡಿದ್ದೀನಿ. ನನಗೂ ಇಷ್ಟನೇ, ನನ್ನ ಮಗಳಿಗೂ ಇಷ್ಟನೇ. ಒಂದೇ ಒಂದು ತಲೆ ಹಾಕೊಬಿಡ್ತೀನಿ ಸೈಡಲ್ಲಿ ದಪ್ಪಾಗಿರೋದ. ಹ್ಞೂ ಒಂದು ತಲೆ ಬೆಂದು ಕಲ್ಸೋಗೋದು ನೋಡಪ್ಪ. ಅಷ್ಟು ಜಲ್ದಿ ಆಫ್ ಮಾಡಿದ್ದೀನಿ, ಎಲ್ಲ ಕಲ್ಸೋಗ್ಬಿಡೈತಿ ತಲೆನೇ ನೋಡವ್ವ. ಓಹೋ ಹೋ ಹೋ. ಒಂದೇ ಒಂದು ಕಡಿ, ಒಂದೇ ಒಂದು ಎರಡು ಕಡಿ ಎರಡು ತಲೆ ಸಾಕು. ಇಷ್ಟೇ, ಇನ್ನು ಮಳ್ಳಸ್ಬೇಡ್ರಿ, ಕಲ್ಸ್ಕೊಬಿಡ್ತದೆ. ಸ್ವಲ್ಪ ಸಾರು ಕುಡ್ಕೊಬಿಡೋಣ. ಹ್ಞೂ ಸಾಕು, ಆಫ್ ಮಾಡಿಬಿಡೋಣ. ಮೀನು ಸಾರು ರೆಡಿ ಇದೆ. ಮುದ್ದೆ ಮಡಿಕೊಂಡು ಮೀನು ಸಾರು ಮುದ್ದೆ ರೆಡಿ ಇದೆ. ಬಿಸಿ ಬಿಸಿ ಸಾರು, ಬಿಸಿ ಬಿಸಿ ಮುದ್ದೆ. ಕೈ ಸುಡ್ತಾದೆ, ಇಟ್ಕೋಕಾಯ್ತಲ್ಲ. ಊಟ ಮಾಡೋಣ ಬನ್ನಿ.